ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಶೋ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಆದರೆ ಈ ಬಿಗ್ ಬಾಸ್ನ ಹುಟ್ಟು ಹೇಗಾಯಿತು, ಈ ಶೋ ಆರಂಭವಾಗಿದ್ದು ಹೇಗೆ ಎಂಬುದರ ಬಗೆಗಿನ ರೋಚಕ ಕಥೆಯನ್ನು ನಿಮಗೆ ತಿಳಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಭಾರತದ ರಿಯಾಲಿಟಿ ಶೋಗಳಲ್ಲಿ ಬಿಗ್ ಬಾಸ್ ಕೂಡ ಒಂದು. ಹಿಂದಿ, ತೆಲುಗು, ಕನ್ನಡ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಈ ಶೋ ಉತ್ತಮವಾಗಿ ಸಾಗುತ್ತಲೇ ಇದೆ. ಬಿಗ್ ಬಾಸ್ ನಿಜವಾಗಿ ಒಂದು ಶೋ ಆಗಿ ಮೊದಲಿಗೆ ಆರಂಭವಾಗಿರಲಿಲ್ಲ. ಯುರೋಪ್ನಲ್ಲಿ ಬಿಗ್ ಬ್ರದರ್ ಶೋನ ಜಾನ್ ಡೇ ಮೋಲ್ ಎಂಬ ನಿರ್ಮಾಪಕನೊಬ್ಬ ಪ್ರಾರಂಭಿಸ್ತಾನೆ. ಈತನಿಗೆ ಈ ಶೋ ಆರಂಭಿಸಲು ಪ್ರಮುಖ ಪ್ರೇರಣೆ ಅಂದರೆ ವಿಜ್ಞಾನಿಗಳ ಪ್ರಯೋಗ ಎನ್ನುವುದು ಯಾರಿಗೂ ತಿಳಿಯದ ಸತ್ಯವಾಗಿದೆ. ಬಿಗ್ ಬಾಸ್ನ ಹುಟ್ಟಿನ ಕತೆ ನೋಡುವುದಾದರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಮೆರಿಕದ ಬಯೋಸ್ಪೇರ್ ಎಂಬಂತಹ ಭೂವಿಜ್ಞಾನ ಸಂಶೋಧನಾ ಕೇಂದ್ರದಲ್ಲಿ ವಿಜ್ಞಾನಿಗಳು ಒಂದು ಭೂಮಿ ಆಕಾರದ ಕೋಣೆಯೊಳಗೆ ಕೆಲವರನ್ನ ಇರಿಸ್ತಾರೆ. ಅನೇಕ ದಿನಗಳ ನಂತರ ಈ ಕೋಣೆಯಲ್ಲಿ ಇರುವವರ ಆರೋಗ್ಯ ಮತ್ತು ಮನಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳೋದು ಈ ಪ್ರಯೋಗದ ಉದ್ದೇಶವಾಗಿರುತ್ತೆ. ನಂತರ ಈ ಪ್ರಯೋಗವೇ ಒಂದು ರಿಯಾಲಿಟಿ ಶೋ ಆಗಿ ಮಾರ್ಪಟ್ಟಿತು ಅಂದರೆ ನೀವು ನಂಬಲ್ಲ. ಹೌದು, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜಾನ್ ಡೇ ಮೋಲ್ ಎಂಬುವವನು ಹೊಸ ಶೋವೊಂದನ್ನು ಆರಂಭಿಸಲು ಇದನ್ನ ಪ್ರೇರಣೆಯಾಗಿ ತೆಗೆದುಕೊಳ್ತಾನೆ. ಮೊದಲಿಗೆ ಈ ಶೋಗೆ the golden cage ಎಂದು ಹೆಸರಿಡಲಾಗುತ್ತೆ. ನಂತರದ ದಿನಗಳಲ್ಲಿ ಇದನ್ನ ಬಿಗ್ ಬ್ರದರ್ ಎಂದು ಬದಲಾಯಿಸಲಾಗುತ್ತೆ. ಆರಂಭದಲ್ಲಿ ಈ ಶೋ ಅಷ್ಟಾಗಿ ಜನಪ್ರಿಯತೆಯನ್ನು ಗಳಿಸಿರಲಿಲ್ಲ. ನಂತರದಲ್ಲಿ ಈ ಶೋಗೆ ಬಿಗ್ ಬ್ರದರ್ ಎಂದು ಹೆಸರಿಡಲಾಗುತ್ತೆ. ಅದರ ಜೊತೆ ಈ ಶೋನಲ್ಲಿ ಆಟ, ಸಂಗೀತ, ಮನೋರಂಜನೆ ಭರಿತ ಆಟಗಳನ್ನ ಇಡಲಾಗುತ್ತೆ. ಅಲ್ಲದೆ ಎಲಿಮಿನೇಷನ್ ಮಾದರಿಯನ್ನ ಕೂಡ ಆರಂಭಿಸ್ತಾರೆ. ನಂತರ ಈ ಶೋ ನಿಧಾನವಾಗಿ ಜನರನ್ನ ಸೆಳೆಯಲಿಕ್ಕೆ ಶುರು ಮಾಡುತ್ತೆ. ಇದರ ಮೊದಲ ಶೋ ಐಷಾರಾಮಿ ಮನೆಯಲ್ಲಿ ನೂರ ಆರು ದಿನಗಳ ಕಾಲ ನಡೆಯುತ್ತೆ. ವಿದೇಶಗಳಲ್ಲಿ ಹೆಚ್ಚು ಪ್ರಸಿದ್ಧವಾದಂತಹ ಈ ಬಿಗ್ ಬ್ರದರ್ ಶೋವನ್ನು ಮೊದಲಿಗೆ ಭಾರತದಲ್ಲಿ ಹಿಂದಿಯಲ್ಲಿ ಪ್ರಸಾರ ಮಾಡಲು ಹಕ್ಕನ್ನು ಖರೀದಿಸಲಾಗುತ್ತೆ. ಬಳಿಕ ಹಿಂದಿಯ ನಂತರ ಕನ್ನಡ, ತೆಲುಗು, ಮಲಯಾಳಂ, ತಮಿಳು ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಈ ಶೋವನ್ನು ಆರಂಭಿಸಲಾಗುತ್ತೆ. ಈ ಬಿಗ್ ಬಾಸ್ ಶೋ ಬಗೆಗಿನ ಈ ಒಂದು ವಿಷಯ ನಿಮಗೆ ಇದೇ ಮೊದಲು ತಿಳಿದಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.